Laxmeshwar breaking. ಪಂಚ ಗ್ಯಾರಂಟಿ ಜನತಾ ದರ್ಶನದಲ್ಲಿ ಪಂಚ ಗ್ಯಾರಂಟಿ ಸಮಿತಿಯ ಸದಸ್ಯರಿಗೆ ಅವಾಜ್ ಹಾಕಿದ ಡಿಪೋ ಮ್ಯಾನೇಜರ್. ಶಕ್ತಿ ಯೋಜನೆಗೆ ಸಂಬಂಧಪಟ್ಟಂತೆ ಸಾರಿಗೆ ಘಟಕದ ಚಾಲಕ, ನಿರ್ವಾಹಕ ಮತ್ತು ಸಿಬ್ಬಂದಿಗಳ ಮೇಲೆ ದೌರ್ಜನ್ಯ ನಡೆಸುತ್ತಿದ್ದಾರೆ ಎಂದು ಪಂಚ ಗ್ಯಾರಂಟಿ ಸದಸ್ಯರು ಸಭೆಯಲ್ಲಿ ಪ್ರಸ್ತಾಪಿಸಿದಾಗ, ಪಂಚ ಗ್ಯಾರಂಟಿ ಸದಸ್ಯರ ಮತ್ತು ಡಿಪೋ ಮ್ಯಾನೇಜರ್ ನಡುವೆ ಮಾತಿನ ಚಕಮಕಿ ನಡೆದಿದ್ದು, ಕೆಲ ಹೊತ್ತು ಗದ್ದಲದ ವಾತಾವರಣ ಸೃಷ್ಟಿಯಾಗಿತ್ತು. ಮಧ್ಯಪ್ರವೇಶಿಸಿದ ಜಿಲ್ಲಾ ಪಂಚ ಗ್ಯಾರಂಟಿ ಅಧ್ಯಕ್ಷ ಬಿ ಅಸೂಟಿಯವರು ಡಿಪೋ ಮ್ಯಾನೇಜರ್ಗೆ ಸರಿಯಾಗಿ ಕ್ಲಾಸ್ ತೆಗೆದುಕೊಂಡು, ನೀವು ನಮ್ಮ ಪಂಚ ಗ್ಯಾರಂಟಿ ಜನತಾ ದರ್ಶನದಲ್ಲಿ ಸಾರ್ವಜನಿಕರ ಬೇಡಿಕೆಗೆ ಸ್ಪಂದಿಸಬೇಕಾದ ನೀವು ಇಂಥ ಸಭೆಯಲ್ಲಿಯೇ ನಮ್ಮ ಸದಸ್ಯರೊಂದಿಗೆ ಸರಿಯಾಗಿ ಸ್ಪಂದಿಸುತ್ತಿಲ್ಲ. ಅವರಿಗೆ ಸರಿಯಾದ ಉತ್ತರ ನೀಡದೆ ವಾದಿಸುತ್ತಿದ್ದೀರಾ ಎಂದು ಡಿಪೋ ಮ್ಯಾನೇಜರ್ಗೆ ಎಚ್ಚರಿಕೆ ನೀಡಿದರು. ನಂತರದಲ್ಲಿ ಜಿಲ್ಲಾ ಡಿಪೋ ಮ್ಯಾನೇಜರ್ಗೆ ಅವರ ಮೇಲೆ ಕ್ರಮ ತೆಗೆದುಕೊಳ್ಳಿ ಎಂದು ಸೂಚಿಸಿದರು. ಇದರಿಂದ ಕೆಲ ಸಮಯ ಜನತಾ ದರ್ಶನ ಗದ್ದಲದ ಗೂಡಾಗಿತ್ತು. ಹಾಗಾಗಿ ಪಂಚ ಗ್ಯಾರಂಟಿ ಸದಸ್ಯ ಬೇಸರ ವ್ಯಕ್ತಪಡಿಸಿದರು.
ನೀವು ಸಿಬ್ಬಂದಿ ಕೂಡ ಕೇಳಿ.
ಸಿಬ್ಬಂದಿ ಕಿರಿಕಿರಿ ಅಂತಾರೆ. ಕಿರುಕುಳ
ನಿಮ್ನೇನು ಬೈಯಕತ್ತೀವನ್ರಿ? ವಿಶ್ವಾಸ ಕೇಳಾಕತ್ತೀವಿ. ನಾವು ಸರ್ಕಾರದ ಮುಂದೆ ನಾವು ಕೇಳಾಕತ್ತೀವಿ, ನಿಮ್ಗೆ ತೊಂದ್ರೆ ಆಗ್ಲಂಗ್ ನಡ್ಕೋರಿ ಅಂತ ಹೇಳಿ. ಅದು ಬಿಟ್ಟು ಬೇರೆ ಹೇಳಕತ್ತೀವನ್ರಿ?
ಇರ್ಲಿ, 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 ಇರ್ಲಿ. ಇರ್ಲಿ, ಇರ್ಲಿ, ಇರ್ಲಿ.